ಸಮಸ್ತ ಕೋಲಾರ ಜಿಲ್ಲೆ ರೈತ ಬಾಂಧವರಿಗೆ ಈ ನಿಮ್ಮ ಪ್ರೀತಿಯ ಕೆ ಎನ್ ಎನ್ ಮಂಡಿ ಮಾಲೀಕರು ಕೆ ಎನ್ ಪ್ರಕಾಶ್ ಅವರ ನಮಸ್ಕಾರಗಳು. ಯಾಕೆ ನಾನು ಈ ವಿಡಿಯೋ ಲೈವ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಸುಮಾರು ವರ್ಷಗಳಿಂದ ಎ ಪಿ ಎಂ ಸಿಗೆ ಜಾಗದ ಕೊರತೆ ಎದ್ದು ಕಾಣಿಸ್ತಾ ಇತ್ತು. ಅದೇ ರೀತಿಯಾಗಿ ಎ ಪಿ ಎಂ ಸಿ ಅವರು ಮತ್ತೆ ನಾವು ರೈತ ಸಂಘದವರು, ರೈತರು, ಎಲ್ಲಾ ಹೋರಾಟಗಾರರು ಹೋರಾಟ ಮಾಡಿ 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 ಇದುವರೆಗೂ ಯಾವುದೇ ರೀತಿಯಾದಂತಹ ಜಮೀ ಜಾಗ ಒದಗಿಸಿಕೊಡಲು ಆಗಿರೋದಿಲ್ಲ. ಯಾರು ಜನಪ್ರತಿನಿಧಿಗಳು ಸಹ ಆಸಕ್ತಿ ತೋರಿಸಿರೋದಿಲ್ಲ. ಹಾಗಾಗಿ ಸ್ವಲ್ಪ ಹಿನ್ನಡೆ ಆಗಿರ್ತಾ ಇತ್ತು. ಈಗ ಏನು ಚಲುನಹಳ್ಳಿ ಕೆರೆ ಜಾಗ ಮಾರುಕಟ್ಟೆಗೆ ನಮ್ಮ ಜಿಲ್ಲಾಧಿಕಾರಿಗಳಾದಂತ ಮಾನ್ಯ ಅಕ್ರಮ್ ಪಾಷಾ ಅವರು ಮೀಸಲಿಟ್ಟಿದ್ದಾರೆ, ತುಂಬಾ ಸ್ವಾಗತಾರ್ಹ. ಅದೇ ರೀತಿ ಎ ಪಿ ಎಂ ಸಿ ಅಧಿಕಾರಿಗಳು ಅದರಲ್ಲಿ ಹೋರಾಟವನ್ನು ನಡೆಸಿ ಜಾಗ ಬೇಕೇ ಬೇಕು ನಮ್ಗೆ, ಹೈವೇ ಅಲ್ಲಿ ಇದ್ರೇನೆ ಮಾರ್ಕೆಟ್ ನಡ್ಸಂತದ್ದು ನಡ್ಸಕ್ಕಾಗೋದು, ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಂತ ಒಂದು ಸತ್ಯಾಂಶ ತಿಳಿದಿರ್ತಕ್ಕಂತ ಜಿಲ್ಲಾಧಿಕಾರಿಗಳು ಈಗ ಆ ಜಾಗ ಮೀಸಲಿಟ್ಟಿದ್ದಾರೆ. ಈ ಕೂಡಲೇ ಸರ್ಕಾರದ ಗಮನಕ್ಕೆ ತಂದು ಮಾರುಕಟ್ಟೆಗೆ ಹಸ್ತಾಂತರ ಮಾಡಿದ್ದೆ ಆದ್ರೆ ನೆಕ್ಸ್ಟ್ ಸೀಸನ್ ಅಷ್ಟೊತ್ತಿಗೆ ಜಾಗ ಎಲ್ಲ ಏನ್ ಬೇಕೋ ಸವಲತ್ತುಗಳು, ಹೈಟೆಕ್ ಮಾರ್ಕೆಟ್ ಅಂದ್ರೆ ಶೆಡ್ ನಿರ್ಮಾಣ ಮಾಡಿ, ನೀರು ಒಂದ್ ಕಡೆ ನಿಲ್ದಂಗೆ ನೀರು ಹರಿಯೋ ತರ ಮಾಡಿ, ರೈತರಿಗೆ ಬಂದು ಹೋಗೋದಕ್ಕೆ ಅನುವು ಮಾಡಿಕೊಟ್ಟು, ವ್ಯಾಪಾರಸ್ಥರಿಗೂ ಅನುವು ಮಾಡಿಕೊಟ್ಟು, ಮಂಡಿ ಮಾಲೀಕರಿಗೂ ಅನುವು ಮಾಡಿಕೊಟ್ಟಿದ್ದೆ ಆದ್ರೆ ಒಳ್ಳೆ ಮಾರ್ಕೆಟ್ ಆಗೋದ್ರಲ್ಲಿ, ಅಂತಾರಾಷ್ಟ್ರೀಯ ಮಾರ್ಕೆಟ್ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಈಗ ಬರೀ ಟಮಾಟ ಬೆಳೀತಾ ಇದ್ದಾರೆ, ಟಮಾಟ ಜೊತೆಗೆ ಹಣ್ಣು ಹಂಪಲು ಜಾಸ್ತಿ ಬೆಳೀತಾ ಇದ್ದಾರೆ. ಹಣ್ಣು ಹಂಪಲು, ಹೂವು, ಹೂಗೂ ಮಾರ್ಕೆಟ್ ದೊಡ್ಡ ಮಟ್ಟದಲ್ಲಿ ಮಾರ್ಕೆಟ್ ಬೇಕಾಗಿರ್ತೈತೆ. ಅದ್ರ ಜೊತೆಗೆ ಹಣ್ಣು ಸೀಬೆ ಹಣ್ಣು ಆಗಿರ್ಬೋದು, ದಾಳಿಂಬೆ ಆಗಿರ್ಬೋದು, ಮತ್ತೆ ಮಾವು ಆಗಿರ್ಬೋದು, ಅದ್ರ ಜೊತೆಗೆ ಹತ್ತು ಹಲವಾರು ಹಣ್ಣುಗಳು, ಏನು ಡ್ರ್ಯಾಗನ್ ಫ್ರೂಟ್ ಆಗಿರ್ಬೋದು, ಆಪಲ್ ಸಹನು ಬೆಳೆಯುವಂತ ಎಲ್ಲಾ ಆ, ನಿರೀಕ್ಷೆನೂ ಇದೆ. ಪಪ್ಪಾಯನೇ ಯಥೇಚ್ಛವಾಗಿ ಬೆಳೀತಾ ಇದ್ದಾರೆ. ರೈತರಿಗೆ ಮಾರುಕಟ್ಟೆ ಸವಲತ್ತು ಇಲ್ಲದೆ ಇರೋದ್ರಿಂದ ರೈತ ಸ್ವಲ್ಪ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾನೆ. ಹಾಗಾಗಿ ಡಿ ಸಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಏನು ನಮ್ಮ ರೈತ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರಿಂದ ಅಧ್ಯಕ್ಷರ ಹಾದಿಯಲ್ಲಿ ಎಲ್ಲಾ ಪದಾಧಿಕಾರಿಗಳು ನಾನು ಧ- ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅವರ ಹೋರಾಟ ಫಲನೇ ಇವತ್ತು ಎ ಪಿ ಎಂ ಸಿಗೆ ಆ ಜಾಗ ಆಗತ್ತೆ. ಅದ್ರ ಜೊತೆಗೆ ಏನು ನಳಿನಿ ಅವರು ಎಷ್ಟು ಹೋರಾಟ ಮಾಡಿದ್ದಾರೆ, ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು. ಒಂದು ಹೆಣ್ಮಗು ಇಷ್ಟೆಲ್ಲ ಹೋರಾಟ ಮಾಡಿ ಎ ಸಿ ಕೋರ್ಟ್ ಅಲ್ಲಿ ಗೆದ್ದು ಕೇಸ್ನ ಡಿ ಸಿ ಗಮನಕ್ಕೆ ಹೋಗಿ ಡಿ ಸಿ ಕೋರ್ಟ್ ಅಲ್ಲಿ ಸಹ ಡಿ ಸಿ ಅವರು ಅವ್ರಿಗೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ದ- ನಳಿನಿ ಮೇಡಮ್ನವ್ರಿಗೂ ಸಹ ಈ ಸಂದರ್ಭದಲ್ಲಿ ಆ, ನನ್ನ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಎಲ್ಲ ಸಾರ್ವಜನಿಕರಿಗೂ ರೈತ ಬಾಂಧವರಿಗೂ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ಸಾರ್ವಜನಿಕರಿಗೂ. ಜೊತೆಗೆ ಮುಂಗಡವಾಗಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಬಾರಿ ಹೆಚ್ಚು ಮಳೆ ಆಗಿ ರೈತರಿಗೆ ಅನುಕೂಲ ಆಗ್ಲಿ, ಒಳ್ಳೆ ಬೆಳೆ ಬರಲಿ, ರೈತರಿಗೆ ಎಲ್ಲರಿಗೂ ಶುಭ ಆಗ್ಲಿ ಅಂತ ಹಾರೈಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಎಲ್ಲ ರೈತ ಬಾಂಧವರೇ.